DCC ಚುನಾವಣೆಯಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮತ್ತು ಸತೀಶ್ ಜಾರಕಿಹೊಳಿ ಒಂದಾಗೋದ್ರಿಂದ ಇಲ್ಲಿ ಲಿಂಗಾಯತರನ್ನ ಸೋಲಿಸಿಬಿಟ್ರು ಅನ್ನುವಂಥ ಆರೋಪ ಲಿಂಗಾಯತ್ ಲೀಡರೇ ಮಾಡ್ತಾ ಇದ್ದಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಇದು ಗೊತ್ತಿಲ್ಲ. ಅದ್ರ ಒಳ ಹೊಂದಾಣಿಕೆ ಎಲ್ಲಿ ಆಯ್ತು? ಡಿಕೆ ಶಿವಕುಮಾರ್ ಮತ್ತು ಸತೀಶ್ ಜಾರಕಿಹೊಳಿ ಮಧ್ಯೆ ಆಯ್ತಾ? ಅದನ್ನ ಹೇಳ್ಬೇಕು. ಯಾಕಂದ್ರೆ ಎಲ್ಲ ಖರ್ಚು ಮಾಡಿದ್ರು. ಚಂದ್ರ ಹಟ್ಟಿಹೊಳಿ ಖಾನಾಪುರದಲ್ಲಿ ಅರ್ಧ ಜನರಿಗೆ ಕೊಟ್ಟಿದ್ರು PKPS. ನಂತರ ಯಾಕೆ ಹಿಂದೆ ತೆಗೆದುಕೊಂಡ್ರು? ಅದು ಇನ್ನೂ ನಿಗೂಢಿದೆ. ಯಾಕಂದ್ರೆ MK Hubballi sugar ಫ್ಯಾಕ್ಟ್ರಿಯಲ್ಲಿ ಅವ್ರಿಗೆ ಚೇರ್ಮನ್ ಮಾಡ್ತೇವೆ ಅಂತ ಹೇಳಿದ್ರು, ಅದು ಆಗಿ ಹೋತು. ನಂತರ ಇಲ್ಲಿ ಕೊನೆ ಕ್ಷಣದಲ್ಲಿ ಡಿಕೆ ಶಿವಕುಮಾರ್ ಹೇಳಿರ್ಬೇಕು, ಇಲ್ಲ ನಿರ್ದೇಶಕ ಸ್ಥಾನ ಇಲ್ಲಿ ನಮಗೊಂದು ಕೊಡಬೇಕಂತೇಳಿ. ಅವಾಗ ಇವರು ಏನು ಕಾದಿಟ್ಟಿದ್ರಲ್ಲ ಒಂದು, ಅದನ್ನು ತಂದು ಇಲ್ಲಿ ಕೂಡಿಸಿಬಿಟ್ರು. ಏನು 175ಕ್ಕಿಂತ ಹೆಚ್ಚು ಏನು ಸದಸ್ಯರಿದ್ರು, 1075ಕ್ಕಿಂತ ಏನು ಸದಸ್ಯರಿದ್ರು, ಅದಕ್ಕೆ 4 ಮಂದಿಗೆ ಕೊಟ್ಟು ಮುಗಿಸಿಬಿಟ್ರು. ಅಂದ್ರೆ ಇತರ ಹುದ್ದೆಗಳಲ್ಲಿ ಅವರು ನಿಂತಿದ್ರು, ಅದು ಆರಿಸಿ ಬಂದರು. ಅಂದ್ರೆ ಸತೀಶ್ ಜಾರಕಿಹೊಳಿ ಇದರ ಮಧ್ಯೆ ಇದ್ದಾರೆ ಅಂತ ಅರ್ಥ. ಆದ್ರೆ ನಮಗೇನು ಸಂಬಂಧ ಇಲ್ಲ ಅನ್ನುವಂಥ ರೀತಿಯಲ್ಲಿ ಅವರು ವರ್ತನೆ ಮಾಡಿದರು. ನಂತರ ಶಿವಾನಂದ ಡೋನಿ ಅವ್ರನ್ನ ಅಲ್ಲಿ ಎಲ್ಲಿ ಗೋಕಾಕದಲ್ಲಿ ರೈಟ್ ಹ್ಯಾಂಡ್ ರಮೇಶ್ ಜಾರಕಿಹೊಳಿ ಅದನ್ನ ಕಟ್ ಮಾಡಿದರು, ತಮ್ಮ ಮಗನ ತಂದರು. ನಂತರ ಅಲ್ಲಿ ವಿಕ್ರಮ್ ಇನಾಮದಾರ್ ಅವ್ರನ್ನ ತಂದರು. ಅಂದ್ರೆ ಡಿ ಬಿ ಇನಾಮದಾರ್ ಮುಗಿಸಿದಾರು, ಇವರ ಹಳೆ ಅಂತಂದು ಅಲ್ಲಿ ಕೂಡ್ಸಿರು. ನಾನು ವಿಶ್ವನಾಥ್ ಮಧ್ಯ ಹತ್ತು ಇಲ್ಲ ಇತ್ತು ಇದು ಮುಂದೆ ಮಾಡ್ತಾರೆ. ನಂತರ ನಿಪ್ಪಾಣಿಯಲ್ಲಿ ಅಲ್ಲಿ ಜೊಲ್ಲೆ ಅವರ ವಿರುದ್ಧ ಇವನು ಕೇಳಿ ಉತ್ತಮ್ ಪಾಟೀಲ್ ಕೇಳಿದ್ರು. ಯಾಕಂದ್ರೆ ಉತ್ತಮ್ ಪಾಟೀಲ್ ತಮ್ಮ ಮಾತು ಕೇಳಂಗಿಲ್ಲ ಅಂತೇಳಿ ಅಲ್ಲಿ ಅನಸಬ್ ಜೊಲ್ಲೆ ಅವ್ರಿಗೆ ಸಪೋರ್ಟ್ ಕೊಟ್ಟರು. ಹಿಂಗೆ ಎಲ್ಲ ಕಡೆಗೆ ಲಿಂಗಾಯತರ ಹೆಗಲ ಮೇಲೆ ಲಿಂಗಾಯತರು ಹೊಡೆದು ಬಿಟ್ರು ಅವರು. ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾರಣ ಅಂತ ಇಲ್ಲಿ ಸೋಲಿಕ್ಕೆ. ಅವರ ಒಂದಾಗಿದ್ರೆ, ಅವರ ಅಪೋಸಿಟ್ ನಿಂತಿದ್ರೆ ಒಂದು ಲಿಂಗಾಯತ್ ಗ್ರೂಪ್ ರೆಡಿ ಆಗ್ತಿತ್ತು. ಯಾಕಂದ್ರೆ ಅಲ್ಲಿ ಪ್ರಭಾಕರ್ ಕೋರೆ ಅವರು ಇರಲಿಲ್ಲ, ನಂತರ ಕವಟಗಿಮಠ ಇರಲಿಲ್ಲ. ಲಿಂಗಾಯತ್ ಲೀಡರ್ಶಿಪ್ ಆಗ್ಲಿಕ್ಕೆ ಭಾಳ ದೊಡ್ಡ ಚಾನ್ಸ್ ಇತ್ತು. ಆದ್ರೆ ಒಳ ಹೊಂದಾಣಿಕೆ ಆತ್ಲ. ಇವರು 3 ಶುಗರ್ ಫ್ಯಾಕ್ಟ್ರಿ, ಅವರು 3 ಶುಗರ್ ಫ್ಯಾಕ್ಟ್ರಿ, ಇವ್ರ ವರ್ಗಾವಣೆ ಅವ್ರ ಹಸ್ತಕ್ಷೇಪ, ಅವರ ವರ್ಗಾವಣೆ ಇವ್ರ ಹಸ್ತಕ್ಷೇಪ ಮಾಡ್ತಾ ಇದಾರೆ. ಆದ್ರೆ ಇಬ್ರು ಒಂದೇ ನಾಣ್ಯದ ಎರಡು ಮುಖಗಳು. ಇನ್ನು ಚಂದ್ರ ಹಿಟ್ಟೋಳಿ ಅವ್ರು ಇವ್ರು ಹೇಳಿದಂಗೆ ಕೇಳಬೇಕು, ಯಾಕಂದ್ರೆ ಮೇಲಿನ ಆದೇಶ ಇದೆ. ಇಲ್ಲಿ 2-3 ಲಾಭವನ್ನು ಮಾಡ್ಕೊಂಡ್ಬಿಟ್ರು ಲಕ್ಷ್ಮೀ ಹೆಬ್ಬಾಳ್ಕರ್. ನಮ್ಮ ವಿರುದ್ಧ ಇನ್ನು ಮುಂದೆ ಚುನಾವಣೆಯಲ್ಲಿ ಯಾರನ್ನು ನಿಲ್ಸಂಗಿಲ್ಲ ಇವರು, ಅವ್ರು ಒಂದು. ನಂತರ ಅಲ್ಲಿ MK Hubballi sugar factory ಸಿಕ್ತು 2. ನಂತರ DCC ಬ್ಯಾಂಕ್ದಲ್ಲಿ ಕೊಟ್ಟರು. ಇವರು ಒಳ ಹೊಂದಾಣಿಕೆ ಮಾಡೋದ್ರೆ ಲಿಂಗಾಯತರಿಗೆ ದೊಡ್ಡ ಲಾಭ ಆಗಿದೆ. ಇಲ್ಲಿ ಯಾರು ಲಿಂಗಾಯತರು ಅರ್ಥ ಮಾಡ್ಕೊಳ್ತಾ ಇಲ್ಲ.
ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಯಾವ ರೀತಿ ತುಳಿತಾರೆ ನೋಡ್ಬೇಕು. ಯಾಕಂದ್ರೆ ಹಿಂದಿನ ಇತಿಹಾಸ ತೆಗೆದು ನೋಡಿದಾಗ ಒಬ್ಬೊಬ್ಬೊಬ್ಬರು ತುಳ್ಕೋತ ತುಳ್ಕೋತ ಬಂದಾರ. ಈಗೇನೋ ಆಗಿದೆ, ಅದ್ರ ಮುಂದೆ ಇದೇ ರೀತಿ ಆಗೋದಿಲ್ಲ. ಅಥವಾ ಅಲ್ಲಿ ಡಿಕೆ ಶಿವಕುಮಾರ್ ನಾನು ಮುಖ್ಯಮಂತ್ರಿ ಆಗ್ತೇನೆ ನಂತರ ನೀವೇನು ಅಡ್ಡ ಬರಬೇಡ ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ರಂದ್ರೆ, ನಿಮ್ಗೆ AICC ತಗೋರಿ, ನನಗೆ ಮುಖ್ಯಮಂತ್ರಿ ಸ್ಥಾನ ಇರಲಿ ಅಂತ ಹೇಳಿದ್ರಂದ್ರೆ, ಹಂಗೆ ಸತೀಶ್ ಜಾರಕಿಹೊಳಿ ಹೇಳ್ತಾರ ಇಲ್ಲಿ DC ಬ್ಯಾಂಕ್ದಲ್ಲಿ ಹಿಂದೆ ತಕ್ಕೋರಿ, ನಾವು ನಿಮ್ಮ ಕಡೆ ಕೈ ಜೋಡಿಸ್ತೇವೆ ಅಂತ ಹೇಳಿದ್ರಂದ್ರೆ ಹೇಳಕ್ ಬರಂಗಿಲ್ಲ. ರಾಜಕಾರಣದಲ್ಲಿ ಏನು ಆಗ್ತೈತಿ ಹೇಳಿಕ್ ಬರಂಗಿಲ್ಲ. ಈಗ ಜನವರಿಯಲ್ಲಿ ಒಂದು ಸುದ್ದಿ ಬಂತು, ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರಂತೇಳಿ. ಸತೀಶ್ ಜಾರಕಿಹೊಳಿ AICC ಆಗ್ತಾರ ಅಲ್ಲಿ ಅಧ್ಯಕ್ಷ, ಮತ್ತು ಮುಗೀತ್ಲ. ಹಂಗ ಇಲ್ಲಿ ಕೂಡ ಯಾರು ಪ್ರಬಲರಿದ್ರು ಅವ್ರು ಮುಸ್ಕೋತ ಬಂದರು. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರಬಲರಿದ್ರು, ಇವ್ರನ್ನ ಬುಟ್ಟ್ಯಾಗ ತೆಗೆದುಕೊಂಡ್ಬಿಟ್ರು. ಹಿಂಗಾಗಿ ಯಾರ್ಯಾರು ಪ್ರಬಲ ಇದಾರೆ ಎಲ್ಲರೂ ಮುಗಿಸಿದಾರೆ, ಎಲ್ಲ ಎಲ್ಲ ತೆಗೆದು ನೋಡ್ರಲ್ಲ. ಈಗ ಇಲ್ಲಿ ಹುಕ್ಕೇರಿಯಲ್ಲಿ ಅಲ್ಲಿ ರಮೇಶ್ ಕತ್ತಿ ವಿರುದ್ಧ ಪಾಟೀಲ್ ನಿಲ್ಸರು, ನಂತರ ಕುಮಟಳ್ಳಿ ಅವ್ರನ್ನ ಸುಮ್ಮನೆ ನಿಲ್ಸರು ಲಕ್ಷ್ಮಣ ಸವದಿಯವ್ರನ್ನ ತುಳಿಲಿಕ್ಕೆ. ಇನ್ನು ಲಕ್ಷ್ಮಣ ಸವದಿ ಅವ್ರನ್ನ ಮಂತ್ರಿ ಆಗಬಾರ್ದಂಗೆ ಇವ್ರು ಇಬ್ರು ನೋಡ್ಕೋತಾರ. ಯಾಕಂದ್ರೆ ಇಲ್ಲಿ ಯಾವ್ದೋ ಒಂದು ಸೀಟ್ ಖಾಲಿ ಮಾಡ್ಬೇಕಲ್ಲ, ಅದ್ರ ಸವದಿ ಅವ್ರು ಹೇಳ್ತಾರೆ ನಾನು ಮಂತ್ರಿ ಆಗೇ ಆಗ್ತೇನೆ ಅಂತ. ಯಾವ ರೀತಿ ಆಗೋರು ನೀವು? ಅಲ್ಲೇ ಒಳ ಹೊಂದಾಣಿಕೆ ಇದ್ದಾಗ ನೀವು ಯಾವ ರೀತಿ ಆಗೋರು? ಡಿಕೆ ಶಿವಕುಮಾರ್ ನಿಮ್ಗೆ ಆಗು ಕೊಡೋದಿಲ್ಲ. ಯಾಕಂದ್ರೆ ಆದ್ರೂ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸತೀಶ್ ಜಾರಕಿಹೊಳಿ ಅಡ್ಡ ಬರ್ತಾರ. ಮತ್ತು ಸಿದ್ದರಾಮಯ್ಯ ನಂದೇನು ತಟಸ್ಥ ಅಂತ ಹೇಳ್ತಾರ. ಮತ್ತು ಕಾಂಗ್ರೆಸ್ಸಿಗೆ ಯಾಕೆ ತಗೊಂಡ್ರಿ? ಕಾಂಗ್ರೆಸ್ ಇವ್ರನ್ನ ತೊಳ್ಯಾಕ ತಗೊಂಡ್ರಿ ನೀವು? ಒಂದ್ ವೇಳೆ ಇವ್ರು ಲಕ್ಷ್ಮಣ್ ಸವದಿ ಕೊಡ್ಲಿಲ್ಲ ಅಂತಂದ್ರೆ ಇವರು ಮಂತ್ರಿ ಪದ ಕೊಡ್ಲಿಲ್ಲ ಅಂದ್ರೆ ಬಿಟ್ಟು ಹೋಗ್ತಾರೆ. ಅಲ್ಲಿ ಎರಡು ಮತ್ತೆ ಬಿಜೆಪಿ ಆಗ್ತಾವ. ಅಂತ ರಮೇಶ್ ಜಾರಕಿಹೊಳಿ ಅಂತಾರೆ, ನಾವು ಬಿಜೆಪಿಗೆ ಯಾವುದೇ ಪರಿಸ್ಥಿತಿ ಇವ್ರನ್ನ ಸೇರ್ಸ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ ಲಕ್ಷ್ಮಣ್ ಸವದಿಯವ್ರನ್ನ. ಅಂದ್ರೆ ಇವ್ರು ಯಾರು ವಿರುದ್ಧ ಆಗ್ತಾರ ಅವ್ರು ಇವ್ರ ವಿರುದ್ಧ, ಅದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸಾಥ್ ಕೊಟ್ರು. ಹಿಂಗೆ ಎಷ್ಟು ದಿವಸ ಕಾದ್ ನೋಡೋಣ. ಒಟ್ಟ DCC bank ವೈಫಲ್ಯಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇನ್ ಕಾರಣ ಅಂತ ಹೇಳ್ಬೋದು. ಅದಕ್ಕೆ ಚಂದ್ರ ಜಾರಕಿಹೊಳಿ ಸಾಥ್ ಕೊಟ್ಟರು. ಮೇಲಿಂದ ಮಿಲಾಪಿ ಕುಸ್ತಿ ಆತು, ಇಲ್ಲಿ ಬಂತು, ಇಲ್ಲಿ ಕೂಡ ಎಲ್ಲ ಸಮಾಪ್ತಿ ಆಗಿಬಿಡ್ತು. ಇನ್ನಷ್ಟು ವರದಿಯನ್ನು ಸ್ವಾರಸ್ಯಕರ ವರದಿನ ಇನ್ನೊಂದು ವರದಿಯಲ್ಲಿ ಹೇಳ್ತೇವೆ. ನಮಸ್ಕಾರ.